ನಮಸ್ಕಾರ ಎಲ್ಲರಿಗೂ, welcome back to my channel. ನಾ ಇವತ್ತು ಹೀರಿಕಾಯಿ ಅಡುಗೆನ ಹೆಂಗೆ ಮಾಡಬೇಕು ಅಂತ ತೋರಿಸ್ತೀನಿ ರೀ, ಬರ್ರಿ ನೋಡ್ಕೊಂಬರೋಣ. ನಾ ಇಲ್ಲಿ ಹೀರಿಕಾಯಿ ಅಡುಗೆ ಮಾಡೋಕೆ ಹುಣ್ಸಿನ್ಕಾಯಿ ನೆನೆಗೆ ಇಟ್ಕೊಂಡೇನಿ ಒಂದು ಸ್ವಲ್ಪ. ಈಗೇನು ಮಾಡತ್ತೀನಿ ಅಂದ್ರೆ ಒಂದು ತಾಟ್ನಾಗ ಕೆಂಪು ಖಾರ, ಮಸಾಲೆ ಖಾರ, ಉಪ್ಪು, ಶೇಂಗಾ ಹಿಂಡಿ, ಖಾರ ಹಿಂಡಿ ಎಲ್ಲ ಹಾಕ್ಕೊಂಡು ಕಲ್ಸ್ಕೊತೀನಿ ರೀ. ನಾ ಇಲ್ಲಿ ಖಾರ ಹಿಂಡಿ ಅಂದ್ರೆ ನಿಮ್ಗೆ ತಿಳಿಲಿಲ್ಲ ಅಂದ್ರೆ ಗುರೆಳ್ಳು ಪುಡಿ ಅಂತಾರೆ ನಮ್ಮ ಕಡೆ, ಗುರೆಳ್ಳು ಚಟ್ನಿ ಪುಡಿ. ನಾ ಎಲ್ಲ ಹಾಕ್ಕೊಂಡು ಉಪ್ಪು ಖಾರ ಹಾಕ್ಕೊಂಡು ಅದು ಹುಣ್ಸಿನ್ಕಾಯಿ ಏನು ಇಟ್ಟಿದ್ದೇವಲ್ಲ ರೀ, ಹುಣ್ಸಿನ್ಕಾಯಿ ಎಲ್ಲ ಹಾಕಿ ಕಲ್ಸ್ಕೊಬೇಕಾಗ್ತದೆ ರೀ ಅದು ಪೇಸ್ಟ್ ಥರ. ಇಲ್ಲಿ ಉಪ್ಪು ಹಾಕ್ಕೊಳ್ತೀನಿ ರೀ ನಾ. ಹುಣ್ಸಿನ್ಕಾಯಿ ಒಂದು ಸ್ವಲ್ಪ ಏನು ಮಾಡ್ತೀನಿ ಅಂದ್ರೆ ಬೆಲ್ಲನೂ ಹಾಕ್ತೀನಿ ರೀ, ಯಾಕಂದ್ರೆ ಹುಳಿ ಹಾಕ್ತಿರ್ತೇವಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕ್ದಂದ್ರೆ ಟೇಸ್ಟ್ ಚಲೋ ಬರ್ತದೆ ನೋಡಿರಿ. ನಾ ಇಲ್ಲಿ ಬೆಲ್ಲ ಹಾಕ್ಕೊಂಡೇನಿ ರೀ. ಬೆಲ್ಲ ಹಾಕ್ಕೊಂಡು ಈಗ ಏನು ಮಾಡ್ತೀನಿ ಅಂದ್ರೆ ಹುಣ್ಸಿನ್ಕಾಯಿ ಕಲಸಿದ್ದೇವಲ್ಲ ರೀ ಒಂದು ಸ್ವಲ್ಪ ಅದ್ರದ್ದು ನೀರು ಹಾಕ್ಕೊಂಡು ಹಾಕ್ಕೊಂಡು ಇದು ಪೇಸ್ಟ್ ಥರ ಕಲ್ಸ್ಕೊರಿ. ಜಾಸ್ತಿ ಅಳಸ್ ಮಾಡ್ಕೋಬೇಡ್ರಿ, ಯಾಕಂದರೆ ಹೀರಿಕಾಯ್ದಾಗ ತುಂಬ್ಕೊಳ್ಳೋದಿರ್ತದೆ ರೀ. ನಾ ಇಲ್ಲಿ ಏನು ಮಾಡ್ತೀನಿ ಅಂದ್ರೆ ಹೀರಿಕಾಯಿ ತೊಗೊಂಡೇನಿ ರೀ, ಅದ್ರಾಗ ಒಂದರದಾಗ ನಾಲ್ಕು ಭಾಗ ಮಾಡ್ಕೊಂಡು ಇಟ್ಕೊಂಡೇನಿ ರೀ ಪೈಲಾನೆ ಎಲ್ಲ. ಅದು ಬಾಯಿ ಒಂದು ಸ್ವಲ್ಪ ಓಪನ್ ಮಾಡಿಕೊಂಡು ಅದ್ರಾಗೆಲ್ಲ ನೀವೇನು ಕಲಸಿದ್ರಲ್ಲ ಪೇಸ್ಟ್, ಆ ಪೇಸ್ಟ್ ಎಲ್ಲ ಹಾಕೋಂತ ಬರ್ರಿ. ಅದ್ರಾಗ ಚಲೋ ಹೊತ್ನಾಗ ತುಂಬ್ರಿ ನೋಡಿರಿ. ನಾ ಹಿಂಗೆ ಎಲ್ಲ ಹೀರಿಕಾಯಿನ ಓಪನ್ ಮಾಡಿಕೊಂಡು ಅದ್ರಾಗೆಲ್ಲ ತುಂಬ್ಕೋತೀನಿ ರೀ ಪೇಸ್ಟ್. ಈಗೇನು ಮಾಡ್ತೀನಿ ಅಂದ್ರೆ ಮತ್ತೊಂದು ಕಡಾಯಿ ಇಟ್ಕೊಂಡು ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ, ಒಂದು 3-4 ಚಮಚದಟ್ಟು. ಈಗೇನು ಮಾಡ್ತೀನಿ ಅಂದ್ರೆ ಜೀರಿಗೆ ಸಾಸ್ವೆ ಹಾಕ್ಕೋತೀನಿ ರೀ. ಜೀರಿಗೆ ಸಾಸ್ವೆ ಒಂದು ಸ್ವಲ್ಪ ಚಟ್ಪಟ ಅನ್ಲಿ. ಈಗೇನು ಹಾಕ್ತೀನಿ ಅಂದ್ರೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೋತೀನಿ ರೀ. ಮತ್ತು ಬೆಳ್ಳುಳ್ಳಿ ಕುಟ್ಕೊಂಡು ಇಟ್ಟೀನಿ ರೀ, ಬೆಳ್ಳುಳ್ಳಿ ಹಾಕ್ಕೋತೀನಿ ರೀ. ಬೆಳ್ಳುಳ್ಳಿ ಹಾಕೊಂಡಾದ್ಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡು ಚಲೋ ಹೊತ್ನಾಗ ಕೈ ಆಡಿಸ್ಕೋಬೇಕು ರೀ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪು ಬಣ್ಣ ಬರ್ಬೇಕು ನೋಡಿರಿ. ಹಿಂಗೆ ಈ ಥರ ಕಲರ್ ಬಂದ ಮೇಲೆ ನಾವೇನು ತುಂಬ್ಕೊಂಡಿಟ್ಟಿದ್ದೇವಲ್ಲ ರೀ ಹೀರಿಕಾಯಿ, ಅದೆಲ್ಲ ಹಾಕ್ಕೊಂಡು ಚಲೋ ಹೊತ್ನಾಗ ಕಲ್ಸ್ಕೊರಿ, ಮಿಕ್ಸ್ ಮಾಡ್ಕೋರಿ. ಅಂದ್ರೆ ಒಂದು ಸ್ವಲ್ಪ ಎಣ್ಣೆಗೆಲ್ಲ ಬಾಡಿಸ್ಕೋರಿ ಹೀರಿಕಾಯಿನ. ಚಲೋ ಎಣ್ಣೆಗೆ ಹುರ್ಕೋತಂದ್ರೆ ಭಾಜಿ ಚಲೋ ಆಗಿ ಬರ್ತದೆ ನೋಡಿರಿ ಹಿಂಗೆ ಹುರ್ಕೊಂಡೇವಂದ್ರೆ. ಹಾಗಾಗಿ ನಾ ಏನು ಮಾಡ್ತೀನಿ ಅಂದ್ರೆ ಎಣ್ಣೆಗ ಒಂದು ಸ್ವಲ್ಪ ಅವೆಲ್ಲ ಹುರ್ಕೋತೀನಿ ರೀ ಹೀರಿಕಾಯ್ದು. ಆಮೇಲೆ ಏನು ಮಾಡ್ತೀನಿ ಅಂದ್ರೆ ಒಂದು ತಾಟು ಮುಚ್ಚಿ ಒಂದು ಸ್ವಲ್ಪ ಬೈಲಿಕ್ಕೆ ಬಿಡ್ತೀನಿ ರೀ ಉಮ್ಮಗೈಲವೆಲ್ಲ. ಒಂದು 3 ನಿಮಿಷ ಮುಚ್ಚಿಟ್ಬಿಟ್ರಿ ಅಂದ್ರೆ ಚಲೋ ಹೊತ್ನಾಗ ಉಮ್ಗೈತದೆ. ಈಗ ಏನು ಮಾಡ್ತೀನಿ ಅಂದ್ರೆ ಚಲೋ ಹೊತ್ನಾಗ ಮ್ಯಾಲ ತೆಳಗ ಮಾಡ್ಕೋರಿ, ಇಲ್ಲಾಂದ್ರೆ ತೆಳಗ ಹೊತ್ತದ ರೀ. ಹಿಂಗೆ ಮ್ಯಾಲ ತೆಳಗ ಮಾಡಿಕೊಂಡು ನಾ ಏನು ಮಾಡ್ತೀನಿ ಅಂದ್ರೆ ಈಗ ಅದೆಲ್ಲ ಚಲೋ ಮೆತ್ತಗಾಗಬೇಕಲ್ರಿ, ಒಂದು ಸ್ವಲ್ಪ ನೀರು ಕಾಸಿಟ್ಕೊಂಡ್ರಿ ಪೈಲಾನೆ. ನೀರು ಕಾಸಿದ್ದು ಹಾಕ್ಕೊಳತ್ತೀನಿ ರೀ ಹೀರೆಕಾಯಿಗೆ. ಮತ್ತು ಉಳ್ದಿದ್ದೇನು ತುಂಬಿದ್ದು ಒಳಗಿನ ಪೇಸ್ಟ್ ಉಳ್ದಿತ್ತಲ್ರಿ ಇನ್ನೊಂದು ಸ್ವಲ್ಪ, ಅದನ್ನು ಹೀಗೆ ಇದ್ರಾಗೆ ಹಾಕ್ಕೊಂಡ್ಬಿಡ್ತೀನಿ ರೀ. ಹಾಕ್ಕೊಂಡು ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಮ್ಯಾಲೆ ಇನ್ನೊಂದು ಸ್ವಲ್ಪ ಡಕ್ಕಣ ಮುಚ್ಚಿ ಒಂದು 5-6 ನಿಮಿಷ ಚಲೋ ಹೊತ್ನಾಗ ಹಿಂಗೆ ಮುಚ್ಚಿಟ್ಟು ಬೇಯಿಸಿದ್ರಂದ್ರೆ ನೋಡಿರಿ. ನಾ ಡಕ್ಕನ್ ತರ್ದೀನಿ ಈಗ ಹೆಂಗೆ ಕುದ್ಲಿತ್ತದ. ಇನ್ನು ಸ್ವಲ್ಪ ನೀರು ನೀರು ಕಾಣ್ಸತ್ತದ ರೀ. ಹಾಗಾಗಿ ನಾ ಏನು ಮಾಡ್ತೀನಿ ಅಂದ್ರೆ ಇನ್ನೊಂದು ಸ್ವಲ್ಪ ಟೈಮ ಮುಚ್ಚಿಡ್ತೀನಿ ರೀ. ಅಂದ್ರೆ ಅದೆಲ್ಲ ನೀರು ಹೋಗಿ ಸ್ವಲ್ಪ ಗಟ್ಟಿ ಬರ್ಬೇಕು ನೋಡಿರಿ ಪಲ್ಯ. ನಾ ಏನು ಮಾಡತ್ತೀನಿ ಅಂದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಮುಚ್ಚಿಡ್ಲತ್ತೀನಿ ರೀ.
ಹಿಂಗೆ ಮಾಡ್ಕೊಂತ ಮುಚ್ಚಿ ಈಗ ನೋಡ್ರಿ, ಎಲ್ಲ ನೀರು ಅಟ್ಟಸದ ಹಿಂಗೆ ಗಟ್ಟಿಯಾಗಿ ಪಲ್ಯ ಬರ್ತದೆ ನೋಡ್ರಿ. ನಾ ಇಲ್ಲಿ ಖಾರ ಹಿಂಡಿ ಹಾಕಿನಲ್ರಿ, ಖಾರ ಹಿಂಡಿ ಅಂದ್ರೆ ಗುರೆಳ್ಳು ಪುಡಿ ಹಾಕಿನಲ್ರಿ, ಹಾಗಾಗಿ ಕಲರ್ ಒಂದು ಸ್ವಲ್ಪ ಈ ಟೈಪ್ ಬಂದದ್ರಿ. ಅಂದ್ರೆ ಆ ಗುರೆಳ್ಳು ಪುಡಿ ಮತ್ತು ಶೇಂಗಾ ಏನು ಚಟ್ನಿ ಹಾಕಿರ್ತೇವಲ್ಲ ರೀ, ಅದ್ರದ್ದೇ ಟೇಸ್ಟ್ ನೋಡ್ರಿ ಈ ಪಲ್ಯಾಗ.